ಸಿನಿ ಪ್ರಪಂಚ.
ಇದನ್ನು ಪುಷ್ಪವನ್ನು ಅರ್ಪಣೆ ಮಾಡೋದ್ರ ಮೂಲಕ ಮನವಿ ಮಾಡ್ಕೊಳ್ಳೋಣ. ಯಶಸ್ವಿ ಆಗುತ್ತೆ. ಪ್ರೊಡಕ್ಷನ್ 5ನೇ ಸಿನಿಮಾ. ಸೊ ಇವತ್ತು 18ನೇ ತಾರೀಕು, ಕಳೆದ 18ನೇ ತಾರೀಕು ನಾವು ಬೀದರ್ನ ಗುರುದ್ವಾರದಲ್ಲಿ ಇದ್ವಿ. ನಾವು ಏನು ಅಂದರೆ 45 ವರ್ಷಗಳ ನಂತರ ವಿಷ್ಣುವರ್ಧನ್ ಅವರು ಬೀದರ್ನಲ್ಲಿ ಈ ಕಡಗ ಏನಿತ್ತು ಆ ಕಡಗವನ್ನು ಧರಿಸಿದ್ರು 45 ವರ್ಷಗಳ ಹಿಂದೆ. ನಾವು 45 ವರ್ಷಗಳಾದಮೇಲೆ ಅಲ್ಲಿಗೆ ಹೋದ್ವಿ. ಗುರುದ್ವಾರದಲ್ಲಿ ಅದೇ ಅಫೆಕ್ಷನ್ ಇತ್ತು ಇವ್ರ ಮೇಲೆ. ಸರಿ, ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಒಂದು ಈ ಸಿನಿಮಾ ಮಾಡೋಕ್ಕೆ ಭಾಳಷ್ಟು ವಿಷಯ ಇದೇನು ಅಂದರೆ, ಇವರು ಇದ್ದಾಗ ನಾನು ಈ ಕಥೆಯನ್ನು ಹೇಳಿದ್ದೆ ಅವರಿಗೆ. ಅದಾದಮೇಲೆ ಅನ್ಫಾರ್ಚುನೇಟ್ ಸೊ we miss. ಅದಾದಮೇಲೆ ಈ ಕಥೆಯನ್ನು ಹಾಗೆ ಇಟ್ಬಿಟ್ಟೆ ಪೆಂಡಿಂಗು. ಅದಾದಮೇಲೆ ಮತ್ತೆ ಯಾಕೋ ಇದು ಶುರುವಾಯಿತು ಒಂಚೂರು ಚೂರು, ಯಾವಾಗ ಕಾಣಿಸ್ಕೊಳ್ಳೋದು ಹಿಂಗೆಲ್ಲ ಆಗ್ತಿತ್ತು. ಆಮೇಲೆ ಕನ್ನಡ ಸಿನಿಮಾಗಳು ಈಗ ದುಡ್ಡು ಹಾಕಿದ್ರೆ ದುಡ್ಡು ಬರೋದೇನಿದೆ ಅದೆಲ್ಲ ಎಲ್ಲರಿಗೂ ಗೊತ್ತಿರೋ ವಿಚಾರ, ಸಾಂಗೋಪಸಾಂಗವಾಗಿ ಮಾತಾಡ್ತಾರೆ ಎಲ್ಲ 100ಕ್ಕೆ 100% ಈಗ. ಆದರೂ ಕೂಡ ಪ್ರಯತ್ನ ಬಿಡೋದು ಬೇಡ ಅಂದ್ಬಿಟ್ಟು ಚಾಮಯ್ಯ ರಾಮಾಚಾರಿಯನ್ನು ಮೊದಲು ಹಿಂದೂ ಮಹಾಸಭಾ ಗಣಪತಿ ಚಿತ್ರದುರ್ಗದಲ್ಲಿ ಶೂಟ್ ಮಾಡಿಬಿಟ್ವಿ. ಅದಾದಮೇಲೆ ಮತ್ತೆ ಟಾಕಿ ಪೋರ್ಷನ್ ಮಾಡಿದ್ವಿ. ಮತ್ತೆ ಒಂದ್ಸರಿ ಹಿಂದೂ ಮಹಾಸಭಾ ಗಣಪತಿಯಲ್ಲಿ ಮತ್ತೆ ಶೂಟ್ ಮಾಡಿದ್ವಿ. ಸೊ ಎಲ್ಲ ಮಾಡಿ ಸಿನಿಮಾ ಕಂಪ್ಲೀಟ್ ಮಾಡಿ ಮುಗಿಸ್ಬಿಟ್ಟು ಈಗ ಮಿಕ್ಕಿದ ಕೆಲಸಗಳೆಲ್ಲ ಮುಗಿಸ್ಕೊಂಡು ನಾವು ದಸರಾ ಮಧ್ಯದಲ್ಲಿ 2-3 ಬಲಿಷ್ಠವಾದ ಸಿನಿಮಾಗಳಿದ್ದಾವೆ. ಸೊ ಅದ್ರ ಮಧ್ಯೆನೇ ಬರ್ತಾ ಇದೀವಿ. ಸೊ ಹೊಡೆದ್ರೆ ಆನೆನೇ ಹೊಡಿಬೇಕು, ಇಲ್ಲಾಂದ್ರೆ ಭಂಡಾರ ಹೊಡಿಬೇಕು ಅಂತ. ಸೊ ಹಾಗಾಗಿ ನಾವು ಅದೇ ದೊಡ್ಡ ಜೊತೆಗೆ ಕುಸ್ತಿ ಆಡಿದ್ರೆ ಸೋತರು ದೊಡ್ಡ ಜೊತೆ ಸೋತ್ರಪ್ಪ ಅನ್ನೋದು ಒಂದು ಇರ್ತದೆ. ಸೊ ಇನ್ಸ್ಪಿರೇಷನ್ ಅಂದರೆ ಇವರೇನೆ, ಇವ್ರನ್ನ ಇಟ್ಕೊಂಡು ಹೊರಟ್ಬಿಡೋದು ಅಂತ. ಹಂಗಾಗಿ ಎಲ್ಲ ತಂಡಗಳು ಇವತ್ತೆಲ್ಲ ಕೂಡ ಬಂದಿರೋದು ಭಾಳ ಸಂತೋಷ. ಸೊ ಮೊದಲನೇದಾಗಿ ಚಾಮಯ್ಯ ಅಂತ ಮೇಷ್ಟ್ರು, ರಾಮಾಚಾರಿ ಅಂತ ಶಿಷ್ಯನನ್ನು ಚಿತ್ರದುರ್ಗ ಭಾಳಷ್ಟು ಮನೆ ಮನೆಯಲ್ಲಿ ಇವತ್ತು ಕೂಡ ಮಾತಾಡುತ್ತೆ. ನಂತರ ವಿಷ್ಣು ಸರ್ ಗಾಯಕರಾಗಿಯೂ ನಾಯಕರಾಗಿಯೂ ಕೂಡ ಮುಂದುವರೆದು ಬಂದರು. ಅತಿ ಹೆಚ್ಚು ಮೈಸೂರಿನವರೇ ಈ ಸಿನಿಮಾದಲ್ಲಿ ಕೆಲಸ ಮಾಡಿರೋದು. MR cinema ಕ್ಯಾಮರಾಮನ್ನು ಮೈಸೂರಿನವರು, ಕಲಾವಿದರು ಕೂಡ ಮೈಸೂರು ಕಡೆಯವರು. ಸೊ ಹಿಂಗಾಗಿ ಹೆಚ್ಚೆಚ್ಚು ಅವರೇ ಕೂಡ ಬಂದರು ಇದರಲ್ಲಿ. ಸೊ ಹಾಗಾಗಿ ಮೈಸೂರು ಮೋಹನ್ ಅವರಿಗೆ 75 ವರ್ಷಗಳ ಈಗ ಇದು.
ಈಗಲೂ ತುಂಬ ಆಕ್ಟಿವ್ ಆಗಿದ್ದಾರೆ. ಸೊ ಕನ್ನಡ ಚಿತ್ರರಂಗಕ್ಕೆ ಇವ್ರು ಸೇವೆ ಮಾಡಿದ್ದಲ್ದೇ ಎರಡು ಮಕ್ಕಳನ್ನು ಕೊಟ್ಟಿದ್ದಾರೆ. Gautam Srivatsa music director, Gaurav Srivatsa music director. So ಅವರು ಸಕ್ಸಸ್ಫುಲ್ ಮ್ಯೂಸಿಕ್ ಡೈರೆಕ್ಟ್ರು, ಸ್ಟುಡಿಯೋಸು ಹಿಂಗೆಲ್ಲ ಇಟ್ಕೊಂಡು ಅವರು ಮುಂದುವರೆದಿದ್ದಾರೆ. ಸೊ 75 ವರ್ಷದಿಂದ ಕನ್ನಡ ಚಿತ್ರರಂಗ ಇನ್ನೂ ಇವ್ರ ಸೇವೆನ ಗುರುತಿಸಿಲ್ಲ. ಈ ಸರಿ ಆದರೂ ಈ ಸೇವೆಯನ್ನು ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿ ಸಿಗಲಿ ಅಂತೇಳಿ ಈ ಮೂಲಕ ಇಲ್ಲಿಂದಲೇ ಆರಂಭ ಮಾಡಿದ್ದಾರೆ. ವಿಷ್ಣುವರ್ಧನ್ ಅವರ ನೆನಪಿಗೋಸ್ಕರ, 75ನೇ ವರ್ಷದ ನೆನಪಿಗೋಸ್ಕರ ಅವರಿಗೆ ಅವರು ಕೂಡ ಬಲಗೈಯಾಗಿ ಕೆಲಸ ಮಾಡಿದ್ದಾರೆ. ಸೊ ಇದು ಇನ್ನು ಕನ್ನಡ ಚಿತ್ರರಂಗದಲ್ಲಿ ಈ ಥರದ ಪದ್ಧತಿಗಳು ಮುಂದುವರಲಿ ಅಂತೇಳಿ ಒಂದಿಷ್ಟು by step by step by step ಬಂದು ಕನ್ನಡ ಚಿತ್ರರಂಗ ದೊಡ್ಡ ಹೆಸರನ್ನು ಮಾಡಿದಂಥವ್ರು ಛಾಯಾಗ್ರಾಹಕರು ಸೊ ಎಂ ಆರ್ ಶ್ರೀನವರು. ಮೂಲತಃ ಮೈಸೂರು ಕಡೆಯವರಾದರೂ ವಿಷ್ಣು ಸಾರಿಗೆ ಭಾಳ ಆಪ್ತರಾಗಿದ್ದರು. ಸೊ ಹಂಗಾಗಿ ಅದೇನೋ ಗೊತ್ತಿಲ್ಲ, ಈ ಸಿನಿಮಾದಲ್ಲಿ ಅವರೇ ಕ್ಯಾಮ್ರಾಮನ್ ಆಗಿ ಬರ್ಬೇಕಾಯ್ತು. ಸೊ ಅವರು ಕೂಡ ಈ ಸಿನಿಮಾಗೆ ಕ್ಯಾಮ್ರಾಮನ್ ಆಗಿ ಬಂದರು. ವಿಷ್ಣು ಸಾರ್ ಕೆಲಸ ಮಾಡಿಕೊಟ್ಟಿದ್ದಾರೆ. ಇದು ಬೀದರ್ನಿಂದ ಪೂಜೆಗೊಂಡಂಥ ಕಡಗ. ಇನ್ನು ಇದನ್ನು ಧರಿಸ್ಬೇಕು ಅವರು, ಇದನ್ನು ಕಂಟಿನ್ಯೂ ಮಾಡಬೇಕು. ಕಾಯ ವಾಚ ಮಾಡೋದು ಶುದ್ಧರಾಗಬೇಕು ಅಂತೇಳಿ 15ನೇ ತಾರೀಕು ನಾವೊಂದು ಸಂಕಲ್ಪ ಮಾಡಿಬಿಟ್ಟು ಸೊ ಸೀನು ಅವ್ರಿಗೆ ಇದನ್ನು ಹ್ಯಾಂಡ್ ಓವರ್ ಮಾಡ್ತಾಯಿದ್ವಿ. ನಾವು ರಾಜಣ್ಣ ಅವರು ಈ ಸಿನಿಮಾಗೆ ಆಯ್ಕೆ ಮಾಡ್ಕೊಂಡ್ವಿ. ನಾವು ಆಯ್ಕೆ ಮಾಡ್ಕೊಳ್ಳುವಾಗ ನಾವು ಸುಮ್ಮನೆ ಆಯ್ಕೆ ಮಾಡ್ಕೊಳ್ಳಿಲ್ಲ. ಅಂದರೆ ಅವರು ಅವರ ಕ್ಯಾರೆಕ್ಟ್ರಿಗೆ ಸರಿ ಹೊಂದುತ್ತಾರೋ ಇಲ್ವೋ, ನಾಳೆ ಈ ನಾಡಿನ ಜನ ಕರೆಕ್ಟಾಗಿ ಇವ್ರನ್ನ ಒಪ್ತಾರೋ ಇಲ್ವೋ ಅನ್ನೋದು ಅದು ಭಯ ಕಾಡ್ತಾ ಇತ್ತು ನಮಗೆ ಪಾತ್ರ ಸೆಲೆಕ್ಷನ್ ಮಾಡುವಾಗ, ನಾಳೆ ಏನೋ ಮಿಸ್ಫೈರ್ ಆಗ್ಬಿಟ್ರೆ ಹಂಗಪ್ಪ ಅಂತ. ಆದರೆ ಇಡೀ ನಾಡು ಇವತ್ತು ಒಪ್ಕೊಂಬಿಟ್ಟಿದೆ. ಸೊ ಪರವಾಗಿಲ್ಲ ಬರ್ಬೋದು ಅಂತೇಳಿ ರಾಜಣ್ಣವ್ರಿಗೆ ಈ ಸಿನಿಮಾ ಬ್ಲೆಸ್ಸಿಂಗ್ಸ್ ಇದೆ ಆ್ಯಕ್ಚುಲಿ.
ಸೊ KSR Das ಅವರು ನಿರ್ದೇಶನ, ನಮಗೆ ಒಳ್ಳೆಯ ಡೈರೆಕ್ಟರ್ ಅವರೇ, ಸಹೋದರ ಸವಾಲು ಮಾಡಿದವರು. ಸರಿ, ಈ ಸಾಂಗ್ನ ಉದಯ್ ಶಂಕರ್ದು ನಮ್ಮ ಅಣ್ಣನ ಹಾಡು ಶುರುವಾಯಿತು, ಹೂವಂತೆ ಹೆಣ್ಣು ನಗುತ್ತಿರಬೇಕು ಅಂತ. ಅದಾದ ತಕ್ಷಣ ವಿಷ್ಣುವರ್ಧನು ಚೆನ್ನೈಗೆ ಬರೋಕ್ಕೆ ಶುರು ಮಾಡಿದ್ರು. ಅಷ್ಟೊತ್ತಿಗೆ ನಮ್ಮ ಪ್ರೊಡ್ಯೂಸರು ಮತ್ತು KSR Dasu, ನಾಳೆ ವಿಷ್ಣುವರ್ಧನ್ ಹಾಡುತ್ತಾರಪ್ಪ, ಒಂದು ಹಾಡು, ಒಂದು ಮೆಲೋಡಿ ಸಾಂಗ್ ಮಾಡಬೇಕು, ಗೊತ್ತಾಯ್ತಾ, ಫಸ್ಟ್ ಕ್ಲಾಸ್ ಆಗಿರಬೇಕು ಅಂತ ಹೇಳಿದ್ರು. ಇಮ್ಮಿಡಿಯೇಟಾಗಿ ನಾಳೆ ಅಂದರೆ ನಮಗೆ ಅವಾಗೆಲ್ಲ ಹೇಗಿತ್ತು ಅಂದರೆ, ಅದಕ್ಕೆ ಮುಂಚೆನೇ ಒಂದು ಮೆಲೋಡಿ ಸಾಂಗ್ ಅಂತ ನಮಗೆ ಹೇಳಿದರು. ಯಾರು ಹಾಡ್ತಾರೆ ಏನೂ ಗೊತ್ತಿಲ್ಲ, SP ಹಾಡ್ತಾರೆ ಅವರು ಅಂತ. ನನಗೆ ಆಶ್ಚರ್ಯ, ಓ ವಿಷ್ಣುವರ್ಧನೇ ಹಾಡ್ತಾ ಇದ್ದಾರೆ, ಭಾಳ ಎಕ್ಸಿಲೆಂಟಾಗಿ ಮಾಡಬೇಕು ಅಂತ. ಬಂದಮೇಲೆ ವಿಷ್ಣು ನನಗೆ ತುಂಬ ಕ್ಲೋಸಾಗಿ ಫ್ರೆಂಡ್ ಆಗಿದ್ದರು. ನಾಳೆ ನನಗೆ ಎಕ್ಸ್ಟ್ರಾರ್ಡಿನರಿ ಮಾಡಬೇಕು, ನಿಮ್ಮ ಅಣ್ಣಂಗೆ ಮಾಡಿದ್ಯಲ್ಲ ಅದಕ್ಕಿಂತ ಚೆನ್ನಾಗಿರ್ಬೇಕು ಅಂತ ಒಂಥರ ಒಂದು ಆವಾಜ ಹಾಕೋರು. ನಾನು, ನೀನು ಸಖತ್ತಾಗಿ ಮಾಡಬೇಕು ಹೇಳಿದ್ದೀನಿ ನೋಡು, ಒಂದು ಸತಿ ಎಲ್ಲ ಹಾಡು ರೆಡಿ ಮಾಡಿದ್ಯಾ? ರೆಡಿ ಇದೆಯಪ್ಪ ಅಂತ ಹೇಳಿ ಬೆಳಿಗ್ಗೆ ಸ್ಟುಡಿಯೋಲಿ ಹಾಡು ರೆಡಿ ಮಾಡಿ, ಆಗ 70-80 ಜನ ವೈಲಿನಿಸ್ಟ್ಗಳು. ಆಗ ನಾನು ಚಿಕ್ಕವನು, ಎಲ್ಲ 70 ವರ್ಷ. ಇವಾಗ ರೆಹಮಾನ್ಗೆ ಇಳಿರಾಜ ಯಾರ್ಯಾರು ನುಡಿಸ್ತಾ ಇದ್ದಾರೋ ನನ್ನ ವಯಸ್ಸಿನವರೇ ಇವಾಗ ಇರೋದಲ್ಲಿ. ಅಂಥವ್ರ ಮುಂದೆ ನನ್ನ ಸಾಂಗ್ ಶುರು ಆಯಿತು. ಆದರೆ ಒಂದು ಸತಿ ಸ್ಟಾರ್ಟ್ ಮಾಡಿದ್ರೆ, ಒಂಚೂರು ತಪ್ಪು ಮಾಡಿದ್ರೆ ಎಸ್ ಜಾನಕಿ ಆಗ್ಬೋದು, SP ಆಗ್ಬೋದು, ಆ 80 ಜನ ಕಟ್ ತಿರ್ಗಾ ಮೊದಲಿಂದ, ಅದು ಒಂದಿನ ಆಗ್ಬೋದು, 10 ದಿವಸ ಆಗ್ಬೋದು, ಅಂಥ ಪರಿಸ್ಥಿತಿ. ಬಟ್ ಅವರೆಲ್ಲ ಹೇಗಿದ್ರು ಅಂದರೆ 4 ಸತಿ ಪ್ರಾಕ್ಟೀಸ್ ಮಾಡಿದ ತಕ್ಷಣ ಒಂದೇ ಟೇಕಲ್ಲಿ ಮಾಡೋರು. ಸೊ ಅಂಥ ಒಂದು ಒಳ್ಳೆಯ ದಿನಗಳಲ್ಲಿ ವಿಷ್ಣುವರ್ಧನು ಒಂದು ತಪ್ಪು ಮಾಡಿದೆ, ಒಂದೇ ಟೇಕಲ್ಲಿ ಮಡಿಲಲ್ಲಿ ಮಗುವಾಗಿ ನಾನು ಅಂತ ಹಾಡು ಹೇಳಿದ್ರು. ಮಾಡಿದ ತಕ್ಷಣ ಭಾಳ ಸಖತ್ತಾಗಿ ಮಾಡಿದ್ಯಪ್ಪ, ಗೊತ್ತಾಯ್ತಾ, ಇನ್ನೂ ಈ ಥರ ಹಾಡುಗಳೇ ನಂಗೆ ಹಾಡಿಸ್ಬೇಕು ಅಂತ ಹೇಳಿ ಅವತ್ತು ಒಂದು ಖುಷಿಯಾಗಾಯಿತು.
ಮೂಲತಃ ನಾನು ವೃತ್ತಿರಂಗಭೂಮಿ ಕಲಾವಿದ, ಜೊತೆಗೆ ಸಾಹಸಿಂಹ ವಿಷ್ಣುವರ್ಧನ್ ಅವರ ಅಭಿನಯವನ್ನು ಆರ್ಕೆಸ್ಟ್ರಾಗಳಲ್ಲಿ, ಡ್ರಾಮಾಗಳಲ್ಲಿ ಮಾಡ್ತಾ ಜೂನಿಯರ್ ವಿಷ್ಣುವರ್ಧನ್ ಅಂತ ಒಂದು ಹೆಸರನ್ನ ನನಗೆ ಅಭಿಮಾನಿ ದೇವರುಗಳೆಲ್ಲ ಸೇರಿ ಕೊಟ್ಟಿದ್ದಾರೆ. ಅವರ ಅಭಿನಯನೇ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನಮ್ಮ ರಾಧಾಕೃಷ್ಣ ಪಲ್ಲಕ್ಕಿ ಗುರುಗಳು ಈ ಒಂದು ಕಥೆನ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಹೇಳಿದ್ರು. ಅವರು ಕೈವಾರ ತಾತಯ್ಯ ಅವರ ಚಿತ್ರ ಆದ ನಂತರ ಸಾಹಸಿಂಹ ವಿಷ್ಣುವರ್ಧನ್ ಅವರು ಆ ಸಿನಿಮಾವನ್ನು ನೋಡಿ ರಾಧಾಕೃಷ್ಣ ಗುರುಗಳನ್ನ ಕರೆಸಿ ಒಂದು ಒಳ್ಳೆ ಕತೆ ಮಾಡಿದ್ದೀರಾ, ಇನ್ನೊಂದು ಒಳ್ಳೆ ಕತೆ ಮಾಡಿ, ನಾನು ಖಂಡಿತ ಅದರಲ್ಲಿ ಅಭಿನಯ ಮಾಡ್ತೀನಿ ಅಂತ ಹೇಳಿದಾಗ ಅವ್ರ ಮೇಲೆ ಒಂದು ಕತೆನ ಹೆಣೆದುಕೊಂಡು ಸಿದ್ಧರಾಗಿದ್ದರು ನಮ್ಮ ರಾಧಾಕೃಷ್ಣ ಪಲ್ಲಕ್ಕಿ ಗುರುಗಳು. ಆಕಸ್ಮಿಕವಾಗಿ ನಮ್ಮ ಗುರುಗಳು ನಮ್ಮ ವಿಷ್ಣುಜಿಯವರು ನಮ್ಮನ್ನೆಲ್ಲ ಬಿಟ್ಟು ಹೋದರು. ಆದರೂ ಅವ್ರಿಗೆ ಆ ಕತೆ ಅವ್ರ ತಲೆಯಲ್ಲಿ ಹಾಗೆ ಕೊರಿತಾನೆ ಇತ್ತು, ಏನಾದರೂ ಮಾಡಿ ಈ ಚಿತ್ರನ ತರಬೇಕಲ್ಲ, ನಾನು ಆ ಪಾತ್ರಕ್ಕೆ ಸೂಕ್ತವಾದ ವ್ಯಕ್ತಿನ ಆಯ್ಕೆ ಮಾಡಬೇಕಲ್ಲ, ಅದು ನೋಡಿದ್ರೆ ಅವ್ರ ಮುಖಾಂತರ ಸಮಾಜಕ್ಕೆ ಒಂದು ಮೆಸೇಜನ್ನು ಕೊಟ್ಟರೆ ಒಳ್ಳೇದಿರುತ್ತೆ ಅಂತಕ್ಕಂಥ ಯೋಚನೆ ರಾಧಾಕೃಷ್ಣ ಪಲ್ಲಕ್ಕಿ ಗುರುಗಳ ಮನಸ್ಸಿನಲ್ಲಿ ಇತ್ತು. ಅವಾಗ ಹುಡುಕಾಟ ಶುರು ಮಾಡಿದ್ರು. ಅವ್ರ ಥರ ಇರುವ ವ್ಯಕ್ತಿನೇ ಹುಡುಕಿ ಮಾಡಿಸಿದ್ರೆ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಕಲಾವಿದರನ್ನ ಅವ್ರು ನೋಡ್ತಾ ನೋಡ್ತಾ ಬಂದರು. ನಮ್ಮನ್ನು ನಾನು ಎಲ್ಲೆಲ್ಲಿ ಕಾರ್ಯಕ್ರಮಕ್ಕೆ ಹೋಗಿರ್ತೀನ ಆ ಭಾಗಕ್ಕೆಲ್ಲ ನಮ್ಗೆ ಗೊತ್ತಿಲ್ಲದಾಗೆ ಬಂದಿರ್ತಿದ್ರು ಗುರುಗಳು. ನಾವು ಬಿಜಾಪುರ ಆಯಿತು, ಗುಲ್ಬರ್ಗ ಆಯಿತು, ಬೀದರು ಎಲ್ಲೆಲ್ಲ ಆರ್ಕೆಸ್ಟ್ರಾ ಕಾರ್ಯಕ್ರಮಕ್ಕೆ ಹೋಗಿರ್ತಿದ್ನೋ ನನ್ನ ಮಾಹಿತಿ ಗೊತ್ತಾಗ್ತಿದ್ದಂಗೆ ಎಲ್ಲ ಬಂದು ನಮ್ಮನ್ನು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿ, ಪರವಾಗಿಲ್ಲ ನಾನು ಅಂದ್ಕೊಂಡ್ರೆ ಕತೆಗೆ ಇವ್ರನ್ನ ನಾನು ಆಯ್ಕೆ ಮಾಡ್ಕೋಬೋದು, ಇವರಿಂದ ಆ ಕತೆನ ಹೇಳಿಸ್ಬೋದು ಅಂತಕ್ಕಂಥ ಯೋಚನೆ ಅವ್ರ ಮನಸ್ಸಲ್ಲಿ ಬಂದು ಅದನ್ನು ನನ್ನ ಹತ್ರ ಕುತ್ಕೊಂಡು ಕರೆಸಿ ಮಾತಾಡಿ ಒಂದು ಪ್ರಾಂಜೋಲತೆಯಿಂದ ಈ ಕೆಲಸ ಮಾಡಬೇಕಾಗಿದೆ, ಒಂದು ಸಾತ್ವಿಕ ಮನಸ್ಸಿನಿಂದ ಮಾಡಬೇಕು. ಯಾಕಂದರೆ ಮಹಾನ್ ನಟರ ಒಂದು ನೆನಪನ್ನು ತಂದು ಕೊಡೋದಿದೆಯಲ್ಲ, ಅದು ಸುಲಭ ಸಾಧ್ಯವಾದ ಮಾತಲ್ಲ ಅದು. ಅದಕ್ಕೆ ತುಂಬ ಸ್ವಚ್ಛತೆ ಬೇಕು, ಆ ಅಂತರಂಗದಲ್ಲಿ ಒಂದು ಪ್ರಾಜ್ವಲತೆ ಬೆಳಕು ಬೇಕು. ಅದೆಲ್ಲವೂ ಇದ್ದಾಗ ಮಾತ್ರ ಅದು ಕೊಡೋಕ್ಕಾಗತ್ತೆ. ನಾನು ಸ್ವಲ್ಪ ನಿಮ್ಮಲ್ಲಿ ಅದನ್ನು ಕಂಡೆ, ನೀವು ಅದನ್ನು ದಯವಿಟ್ಟು ಮಾಡಬೇಕು ನೀವು ಅಂತ ಹೇಳಿದಾಗ ನನ್ನ ಸೌಭಾಗ್ಯ ಅಂತ ಅಂದ್ಕೊಂಡೆ. ಇದು ದೊಡ್ಡ ಸೌಭಾಗ್ಯನೇ, ಇದು ದೊಡ್ಡ ಪ್ರಶಸ್ತಿ ಸಿಕ್ಕತಕ್ಕಂಥ ಒಂದು ಸೌಭಾಗ್ಯ ನಂದು ಅಂತ ಅಂದ್ಕೊಂಡು ನಾನು ಆ ಪಾತ್ರಕ್ಕೆ ಆಯಿತು ಗುರುಗಳ, ನೀವು ಹೇಳ್ಕೊಟ್ಟಂಗೆ ನಾನು ನಡ್ಕೊಳ್ತೀನಿ, ಮಾಡ್ತೀನಿ ಅಂತ ಹೇಳಿ ಆ ಕಾರ್ಯಕ್ಕೆ ನಾನು ತೊಡಗಿಸ್ಕೊಂಡೆ.
ಸಿನಿ ಪ್ರಪಂಚ.